ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಮುತ್ತರಾಯನಗುಡಿಪಾಳ್ಯದಲ್ಲಿ ಶ್ರೀ gramadevathe ಅಮ್ಮನವರ ದೇವಾಲಯದ ಜೀರ್ಣೋದ್ಧಾರ ಹಾಗೂ ವಿಗ್ರಹ ಪುನರ್ ಪ್ರತಿಷ್ಠಾಪನೆ, ಕುಂಭಾಭಿಷೇಕ ಮಹೋತ್ಸವವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಶಾಸಕ H.C. Balakrishna, ಸಮಾಜ ಸೇವಕ ಲಗ್ಗೆರೆ ನಾರಾಯಣಸ್ವಾಮಿ, ಪೂಜಾರಿಪಾಳ್ಯ ಕೃಷ್ಣಮೂರ್ತಿ, ಬಗಿನಗೆರೆ ಕುಮಾರ್ ಹಾಗೂ ಇನ್ನೂ ಅನೇಕ ಗಣ್ಯರುಗಳು ಮತ್ತು ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ gramadevathe ದರ್ಶನ ಪಡೆದು ಪುನೀತರಾದರು.
ಇರಿ ಸರ್, ಒಂದು ನಿಮಿಷ ನಿಲ್ಲಿಸ್ತಾ ಇಲ್ಲ, ಇರಿ ಸರ್. ಮಂಗಳಾರತಿ ಮಾಡ್ತಾರೆ, ಇರಿ ಸರ್. ನಾನು ಹೇಳ್ತೀನಿ, ನೀವು ಆ ಥರ ಮಾಡ್ಕೊಂತೀರ ಸರ್. ಒಂದು ನಿಮಿಷ ಸರ್, ಇರಿ ಸರ್, ಹೇಳಿ ಸರ್. Don't worry, ಪೂಜೆ ಮಾಡ್ತಾರೆ, ನಿಲ್ತಾರೆ ಆಮೇಲೆ ಸರ್. ಇರಪ್ಪ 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 ಇರಪ್ಪ.
ಮಾನ್ಯರೇ, ಭೂಮಿ ಪುತ್ರರಾದಂಥ ರೈತಾಪಿ ವರ್ಗದವರೇ ಹೆಚ್ಚು ಇರ್ತಕ್ಕಂಥ ಮುತ್ತರಾಯನಗುಡಿ ಪಾಳ್ಯದಲ್ಲಿ ಊರನ್ನು ಕಟ್ಟಿ ಉಕ್ಕಿ ಒಯ್ದಂಥ ಎಲ್ಲ ಪೂರ್ವಜರನ್ನು ಸ್ಮರಣೆ ಮಾಡ್ಕೊಳ್ತಾ, ಧರ್ಮದಲ್ಲಿ ದೊಡ್ಡ ದೊಡ್ಡವರು ವ್ಯಾಖ್ಯಾನ ಮಾಡೋ ರೀತಿ ಗ್ರಾಮ ದೇವತೆಗಳು ಆರಂಭದಲ್ಲಿ ರೈತಾಪಿ ವರ್ಗದವರಿಂದ ಸೃಷ್ಟಿಯಾಯಿತು ಅನ್ನೋದೊಂದು. ಮತ್ತೆ ನಮ್ಮ ಪ್ರಾಂಶುಪಾಲರು ಗೋವಿಂದರಾಜ ಗುರುಗಳಾದಂಥ ಡಾಕ್ಟರ್ ಸಿದ್ಧಲಿಂಗಯ್ಯನವರು ಗ್ರಾಮ ದೇವತೆಗಳ ಪ್ರಬಂಧದಲ್ಲಿ ಗ್ರಾಮ ದೇವತೆಗಳು ಅಂದ್ರೆ ಕರೆದಾಗ ಬರುವ ನೆಂಟರಿದ್ದಂತೆ ಅಂತಾರೆ. ಸೊ ಮುತ್ತರಾಯನಗುಡಿ ಪಾಳ್ಯದಲ್ಲಿ ಪೂರ್ವದ ತಲೆಮಾರಿನಿಂದ ಪೂಜಿಸಲ್ಪಟ್ಟಂತ ಗ್ರಾಮ ದೇವತೆಯ ದೇಗುಲವನ್ನು ಜೀರ್ಣೋದ್ಧಾರ ಮಾಡಿಸಿದ್ದೀರಿ.
ಕಾರಣಕರ್ತರಾದಂಥ ಎಲ್ಲರಿಗೂ ಕೂಡ ತಾಯಿ ಕೃಪೆಯನ್ನು ನೀಡಲಿ ಅಂತ ಪ್ರಾರ್ಥನೆ ಮಾಡ್ತಾ, ದೇಗುಲದ ನಿರ್ಮಾಣದ ಹಿಂದಿನ ಸಂತಸವನ್ನ ಪ್ರಾಂಶುಪಾಲರು ಗೋವಿಂದರಾಜರವರು ಹಂಚಿಕೊಳ್ಬೇಕಂತ ಕೇಳ್ತೇನೆ.
ನಮಸ್ಕಾರ ಸರ್. ನಮ್ಮ ಊರು ಕೇವಲ ಕೆಲವೇ ಕೆಲವು 33 ಮನೆಗಳುಳ್ಳ ಪುಟ್ಟ ಹಳ್ಳಿ. ಈ ಹಳ್ಳಿನಲ್ಲಿ ಮುತ್ತರಾಯನಗುಡಿಪಾಳ್ಯ ಅಂತೇಳಿ ಹೆಸರು. ಹೀಗಾಗಿ ಮುತ್ತರಾಯ ಸ್ವಾಮಿ ದೇವಸ್ಥಾನ ಇರೋದ್ರಿಂದ ಪುರಾತನ ಕಾಲದಿಂದ ಮುತ್ತರಾಯ ಸ್ವಾಮಿ, ಮುತ್ತರಾಯ ಸ್ವಾಮಿ ಹಾಗೂ ಮುತ್ತರಾಯನಗುಡಿಪಾಳ್ಯ ಎಂಬ ಹೆಸರು ಚಾಲ್ತಿನಲ್ಲಿದ್ದು, ಈಗ ಮುತ್ತರಾಯನಗುಡಿಪಾಳ್ಯ ಎಂಬತಕ್ಕಂಥ ಈ ಸಣ್ಣ ಪುಟ್ಟ ಊರಿನಲ್ಲಿ ಮುತ್ತರಾಯ ಸ್ವಾಮಿ ದೇವಾಲಯವಿದ್ದು ಅದು ಈಗಾಗಲೇ ಸುಸ್ಥಿತಿಯಲ್ಲಿದ್ದು ಚೆನ್ನಾಗಿದೆ. ಅದನ್ನು ನಾವೆಲ್ಲ ಕಟ್ಟಿ ಈಗ ಪೂಜಿಸ್ತಾ ಇದ್ದೀವಿ. ತದನಂತರದಲ್ಲಿ ಕೋಡಿ ಶನೇಶ್ವರ ಸ್ವಾಮಿ ಅಂತ ಹೇಳಿ ಒಂದು ದೇವಸ್ಥಾನವನ್ನು ಕಟ್ಟಿ ಅಲ್ಲಿ ಕೋಡಿನಲ್ಲಿ ಉದ್ಭವ ಶನೇಶ್ವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಆ ದೇವಾಲಯವನ್ನು ಪೂಜಿಸ್ತಾ ಇದ್ದೀವಿ. ಹೀಗಾಗಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಊರಿನಲ್ಲಿದ್ದಂತಹ ಪುರಾತನವಾದಂಥ ದೇವಾಲಯವಾದಂಥ gramadevathe ಅಮ್ಮನವರ ದೇವಾಲಯ ದುಸ್ಥಿತಿಯಲ್ಲಿತ್ತು. ಅಂಥ ಸಂದರ್ಭದಲ್ಲಿ ನಾವೆಲ್ಲ ಕೂತ್ಕೊಂಡು ಏನೀಗ ಪದಾಧಿಕಾರಿಗಳು ಮತ್ತು ಏನು ನಿರ್ದೇಶಕರುಗಳಿದ್ದೀವಿ, ಡೈರೆಕ್ಟರ್ಗಳಿದ್ದೀವಿ, ಅವರೆಲ್ಲ ಒಂದು ದಿವಸ ಕೂತ್ಕೊಂಡು ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕಾಗಿದೆ, ಸೋರ್ತಾ ಇದೆ, ಏನಾದರೂ ಮಾಡಿ ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋಣ ಅಂತಕ್ಕಂಥ ಒಂದು ಸದುದ್ದೇಶದಿಂದ ನಾವೆಲ್ಲ ಏನು ಈ ಪದಾಧಿಕಾರಿಗಳಿದ್ದೀವಿ ನಾವೆಲ್ಲ ಕೂತು ಎಲ್ಲ ಗ್ರಾಮಸ್ಥರ ಎಲ್ಲರ ಸಭೆ ಕರೆದು ಕೇಳಿ ತೀರ್ಮಾನವನ್ನು ತೆಗೆದುಕೊಂಡು ನಂತರದಲ್ಲಿ ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಒಂದು ಕಮಿಟಿಯನ್ನು ಫಾರ್ಮೇಷನ್ ಮಾಡಿಕೊಂಡು ಅದರಲ್ಲಿ ಸರ್ವಸಮ್ಮತವಾಗಿ ಅಧ್ಯಕ್ಷರ ಗೌರವ ಕಾರ್ಯಾಧ್ಯಕ್ಷರಾಗಿ ಲಕ್ಷ್ಮೀಕಾಂತ್ರವರು ಆಯ್ಕೆಯಾದರು. ನಂತರದಲ್ಲಿ ಗೌರವಾಧ್ಯಕ್ಷರಾಗಿ ಪಟೇಲ್ ಹನುಮಂತೇಗೌಡರು ಆಯ್ಕೆಯಾದರು. ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ರು. ನಂತರದಲ್ಲಿ ಉಪಾಧ್ಯಕ್ಷರಾಗಿ ಹನುಮಂತೇಗೌಡರು, ವೆಂಕಟೇಶ್ರವರು ಆಯ್ಕೆಯಾದರು. ನಂತರದಲ್ಲಿ ಕಾರ್ಯದರ್ಶಿಯಾಗಿ ಗಂಗರಾಜು ಮತ್ತು ಸಹ ಕಾರ್ಯದರ್ಶಿಯಾಗಿ ರಮೇಶ್ ಮತ್ತು ಸಂಚಾಲಕರಾಗಿ ಮಂಜುನಾಥ್, ಹಾಗೆ ಮಹಿಳಾ ಪ್ರತಿನಿಧಿಯಾಗಿ ಗಾಯತ್ರಿ ಮತ್ತು ಹಾಗೆ ಎಲ್ಲ ನಿರ್ದೇಶಕರು ಸಂಚಾಲಕರಾಗಿ ಮಂಜುನಾಥ್ ಮತ್ತು ಎಲ್ಲ ನಿರ್ದೇಶಕರುಗಳ ಆಯ್ಕೆಯಾಗಿ ಸರಿಸುಮಾರು 2 ವರ್ಷಗಳ ಹಿಂದೆ ನಾವು ಈ ದೇವಾಲಯವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಸಂಕಲ್ಪವನ್ನು ತೊಟ್ಟು ಇದೇ ಬ್ರಾಹ್ಮಣೋತ್ತಮರನ್ನ ಕರೆಸಿ ಒಂದು ಪೂಜೆಯನ್ನು ಮಾಡಿಸಿ ದೇವಾಲಯವನ್ನು ವಿಗ್ರಹವನ್ನು ಬೇರೆಡೆಗೆ ಬೇರೆ ದೇವಾಲಯದಲ್ಲಿ ಇರಿಸಿ ನಂತರ ಎಲ್ಲ ಕಳಾಖಾನ ಮತ್ತು ದೇವಾಲಯವನ್ನು ಸಂಪೂರ್ಣವಾಗಿ ಕೆಡವಿ ನಾವು ಹೊಸದಾಗಿ ದೇವಾಲಯನ ನಿರ್ಮಾಣ ಮಾಡಬೇಕು ಅಂತೇಳಿ ನಿರ್ಮಾಣ ಮಾಡಲಿಕ್ಕೆ ಪಣ ತೊಟ್ಟು ನಿರ್ಮಾಣ ಮಾಡಿದ್ವಿ. ಹಾಗಾಗಿ ಈ ಸಂದರ್ಭದಲ್ಲಿ ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಬೇಕು ಅಂತೇಳಿ ನಾವೆಲ್ಲ ಕೂತು ಚರ್ಚೆ ಮಾಡಿದಾಗ ಪರಮಪೂಜ್ಯ ಬಾಲಗಂಗಾನಾಥ ಸ್ವಾಮೀಜಿಯವರು ಕಟ್ಟಿದಂತಹ ಬೆಳೆಸಿದಂತಹ ಚುಂಚನಗಿರಿ ಕ್ಷೇತ್ರದ ಮಹಾಕ್ಷೇತ್ರದ ಪರಮಪೂಜ್ಯ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರನ್ನು ಕರೆಸಿ ಅವ್ರನ್ನ ಉದ್ಘಾಟನೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬುದ್ಧಿಯವರು ಆಗಮಿಸ್ತಾ ಇದ್ದಾರೆ. ನಂತರದಲ್ಲಿ ಸೌಮ್ಯನಾಥ ಸ್ವಾಮೀಜಿಯವರು, ಆದಿಚುಂಚನಗಿರಿ ಮಠದ ಸೌಮ್ಯನಾಥ ಸ್ವಾಮೀಜಿಯವರು, ಹಾಗೆ ಪಟ್ನಾಯಕನಹಳ್ಳಿ ಸ್ಫಟಿಕಪುರಿ ನಂಜಾವಧೂತ ಮಹಾಸ್ವಾಮಿಗಳವರು, ಶ್ರೀ ಶ್ರೀ ನಂಜಾವಧೂತ ಮಹಾಸ್ವಾಮಿಗಳವರು, ಮತ್ತು ಯಲರಾಂಪುರದ ಮಠದ ಸ್ವಾಮೀಜಿಗಳಾದಂಥ ಹನುಮಂತನಾಥ ಸ್ವಾಮೀಜಿಯವರು ಹಾಗೂ ಈ ಎಲ್ಲ ಸಮಾರಂಭವು ನಮ್ಮ ಮಾಗಡಿ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀಯುತ ಶ್ರೀ HC Balakrishna ಸಾಹೇಬ್ರವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಅವ್ರ ಜೊತೆಯಲ್ಲಿ ಮಾಗಡಿ ಕೆಂಪೇಗೌಡ ಆಸ್ಪತ್ರೆಯ ಅಧ್ಯಕ್ಷರಾದಂಥ HN Ashok Kumar ಅವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದಂಥ ಚಿದಾನಂದರವರು ಮತ್ತು ನಮ್ಮ ಮಾಗಡಿ ತಾಲೂಕಿನ ಅಧ್ಯಕ್ಷ ಕುಂಚಿಟಿಗ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದಂಥ ಜಯರಾಮಣ್ಣವರು ಮತ್ತು ನಮ್ಮ ಎಲ್ಲ ಇವರು ಎಲ್ಲವರು ಸಹ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬರ್ತಾ ಇದ್ದಾರೆ. ಈಗಾಗಲೇ ಬೆಳಗ್ಗೆಯಿಂದ ಎರಡು ಸ್ವಾಮೀಜಿಗಳು ಬಂದು ಆಗಮಿಸಿ ಹೊರಟಿದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ನಿರ್ಮಲಾ ಸ್ವಾಮೀಜಿ ಆಗಮಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ದೇವಾಲಯವನ್ನು ಕಟ್ಟಿ ನಿರ್ಮಿಸಿ ಎಲ್ಲರೂ ಗ್ರಾಮದೇವರು ಪೂಜೆಯನ್ನು ಮಾಡೋದ್ರ ಮುಖಾಂತರ ನಾವೆಲ್ಲ ಸುವ್ಯವಸ್ಥಿತವಾದಂಥ ಜೀವನವನ್ನು ಮಾಡಬೇಕು, ಸುಖಕರವಾದಂಥ ಜೀವನವನ್ನು ಮಾಡಬೇಕು ಅಂಥೇಳಿ ಈ ದೇವಾಲಯ ನಿರ್ಮಿಸಕ್ಕೆ ಪಣ ತೊಟ್ಟು ನಿರ್ಮಿಸಲಾಗಿದೆ. ಇಂಥ ಸಂದರ್ಭದಲ್ಲಿ ನೀವು ನಮ್ಮನ್ನು ಸಂದರ್ಶಿಸಿ ಮಾತನಾಡ್ತಾ ಇರೋದು ನನಗೆ ಸಂತಸದ ಸಂಗತಿ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮೆಲ್ಲ ಗ್ರಾಮಸ್ಥರಿಗೂ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸ್ತಾ ಇದ್ದೀನಿ ಸರ್.
ಪೂರ್ವಜರು ಅನ್ನದಾತ ರೈತರಿಗಾಗಿ ಜನ ಜಾನುವಾರುಗಳಿಗೆ ಬಂದೊದಗ್ತಕ್ಕಂಥ ರೋಗ ರುಜಿನಗಳನ್ನು ದೂರ ಮಾಡಲಿ ಅಂತೇಳಿ ತಮ್ಮ ಅಂತರಂಗದ ಸತ್ಯವನ್ನು ಕಾಪಾಡಿಕೊಂಡು ಗ್ರಾಮ ದೇವತೆಗಳನ್ನ ಆರಂಭಿಸಿದ್ರು ಅಂತೇಳಿ ಒಂದು ಜನಪದ ಹಿನ್ನೆಲೆ. ಈ ಗ್ರಾಮದಲ್ಲಿ ಒಳ್ಳೆ ಗ್ರಾಮ ಇದು. ಕಾರಣ ಅಂದ್ರೆ ಒಂದು ಕೆರೆ ಇದೆ, ಹುಣಸೆ ಮರಗಳಿದೆ, ತುಂಬಾ ರೈತಾಪಿ ವರ್ಗದವರಿದ್ದಾರೆ. ಈ ಗ್ರಾಮದಲ್ಲಿ ಜೀರ್ಣೋದ್ಧಾರಗೊಂಡಿರ್ತಕ್ಕಂಥ ತಾಯಿ ಗ್ರಾಮ ದೇವತೆ ಸಕಲರಿಗೆ ಒಳಿತನ್ನು ಮಾಡಲಿ, ಜನ ಜಾನುವಾರುಗಳಿಗೆ ಆರೋಗ್ಯ ಭಾಗ್ಯ ಕೊಡಲಿ, ರೈತರ ಭೂಮಿ ಬೆಳೆಯಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ಗ್ರಾಮದ ಎಲ್ಲ ಸಜ್ಜನರಿಗೆ, ತಾಯಂದಿರಿಗೆ ವಂದನೆ.
ನಮಸ್ಕಾರ.
ಅಲ್ಲಿರೋರು ಫೋನ್.
ಮಾಗಡಿ ಸೀಮೆಯ ಮುತ್ತರಾಯನಗುಡಿ ಪಾಳ್ಯದಲ್ಲಿ gramadevathe ಅನ್ನದಾತ ರೈತರು ಆರಂಭಿಸಿದ್ದಂಥ ಗ್ರಾಮದೇವತೆಯ ಜೀರ್ಣೋದ್ಧಾರ, ದೇಗುಲ ಜೀರ್ಣೋದ್ಧಾರ ಆಗಿದೆ. ಈ ಸಮಯದಲ್ಲಿ ತಾವು ಕೂಡ ತನುಮನಧನವನ್ನು ಅರ್ಪಿಸಿದ್ದೀರಿ ಅಂತ ಕೇಳಿದ್ದೇನೆ. ನಾರಾಯಣ ಸ್ವಾಮಿಯವರೇ, ತಮಗೆ ಧನ್ಯವಾದಗಳು. ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ.
ಮಾಗಡಿ ತಾಲೂಕಿನ ಮುತ್ತರಾಯನಗುಡಿಪಾಳ್ಯ ಭಾಳ ಚಿಕ್ಕ ಚೊಕ್ಕ ಸಂಸ್ಕಾರಂತ ವಿದ್ಯಾವಂತರನ್ನ ನಾಡಿಗೆ ಕೊಟ್ಟಂಥ ಊರು. ಅದೇ ರೀತಿ ಆ ತಾಯಿ ಆಶೀರ್ವಾದ ಏನೋ gramadevathe ಅಮ್ಮನವರ ಗುಡಿಯನ್ನು ಇವತ್ತು ಚಿಕ್ಕದಾಗಿ ಕಟ್ಟಿ ದೊಡ್ಡದಾಗಿ ಭಾಳಷ್ಟು ಜಗದ್ಗುರುಗಳನ್ನು ನಿರ್ಮಲಾನಂದ ಸ್ವಾಮೀಜಿಯವರು ಇರ್ಬೋದು, ಹನುಮಂತನಾಥ ಸ್ವಾಮೀಜಿಯವರು ಇರ್ಬೋದು, ಸ್ವಾಮಿನಾಥ ಸ್ವಾಮೀಜಿಯವರು ಇರ್ಬೋದು, ನಂಜಾವಧೂತ ಸ್ವಾಮೀಜಿಯವರು ಇರ್ಬೋದು, ಶಾಸಕರು, ಮುಖಂಡರು ಎಲ್ಲರನ್ನ ಈ ಒಂದು ಪುಟ್ಟ ಹಳ್ಳಿ ಕರೆದು ತಾಯಿಯ ಆಶೀರ್ವಾದವನ್ನು ಕೊಡೋ ಜೊತೆಗೆ ಊರು ಮತ್ತು ಸುತ್ತಮುತ್ತಲಿನ ಊರಿಗೆ ಜಗನ್ಮಾತೆಯ ಆಶೀರ್ವಾದ ಸಿಗಲಿಕ್ಕೆ ಕಾರಣಕರ್ತ ಆಗಿದ್ದಾರೆ ಈ ಊರಿನ ಚಿಕ್ಕ ಒಂದು ಹಳ್ಳಿ. ನನಗೆ ಭಾಳ ಬಾಂಧವ್ಯ ಈ ಹಳ್ಳಿಗೂ ನನಗೂ. ನಾನು ಪ್ರಪ್ರಥಮವಾಗಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಸಂದರ್ಭದಲ್ಲಿ 2010ರಲ್ಲಿ ಸಭೆ ಇಲ್ಲ ಆಯಿತು. ಶಾಸಕರನ್ನು ಕರೆದು ನಮ್ಮ ಲಕ್ಷ್ಮೀಕಾಂತಣ್ಣವ್ರ ಮನೇಲಿ ಚರ್ಚೆ ಆಯಿತು, ಅವಕಾಶನೂ ಆಯಿತು. ಬರೀ 135 ಓಟ್ನಲ್ಲಿ ಸೋತೆ ಅವತ್ತು. ಇಲ್ಲಿದ್ರೆ ನಮ್ಮ ಬದುಕಿನ ತಿರುವಿ ಬೇರೆ ಪಡ್ಕೊಳ್ತಿತ್ತು. 2013ರಲ್ಲಿ ಆಗಬೇಕಿತ್ತು. ಅವತ್ತು ನಾವೇನು ಕ್ಲಿಯರ್ ಆಗ್ಬಿಟ್ಟಿದೆ ಅಸೆಂಬ್ಲಿ ಎಲೆಕ್ಷನ್ ಅಂದ್ಕೊಂಡಿದ್ವಿ. ಅವತ್ತು ನಾನು ಇಲ್ಲೇ ಬರಬೇಕಿತ್ತು ಅನ್ನೋ ಅನಿಸ್ತದೆ ಇವತ್ತು ತಾಯಿ ಹತ್ರ ಬಂದಾಗ. ಅದಾದಮೇಲೆ ಮತ್ತೆ ನಾನು ಅಸೆಂಬ್ಲಿಗೆ ಪ್ರಯತ್ನ ಮಾಡಲಿಲ್ಲ. 18ರಲ್ಲಾಗಲಿ 19ರಲ್ಲಾಗಲಿ ಆರ್ಥಿಕ ವ್ಯವಸ್ಥೆಗಳು ಭಾಳ ರಾಜಕಾರಣ ಕೆಟ್ಟಿರೋದ್ರಿಂದ 15ರಲ್ಲೂ ಸಹ ನಾನು ಏನು ಬಾಲಣ್ಣವರು ಮತ್ತು ನಮ್ಮ ಗೋವಿಂದಣ್ಣವರ ಇದರಲ್ಲಿ ನೇತೃತ್ವದಲ್ಲೇ ನನ್ನ ಶ್ರೀಮತಿಗೆ ಅವಕಾಶ ಆಯಿತು. ನನ್ನ ಶ್ರೀಮತಿಯವ್ರು ಗೆದ್ದಾದಮೇಲೆ ಸಾವಿರಾರು ಜನರಿಗೆ ಆರೋಗ್ಯದ ತಪಾಸಣೆಗಳಷ್ಟೇ ಅಲ್ಲ, ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿದ್ದೀವಿ. ಸರ್ಕಾರದಲ್ಲಿ ಅವಕಾಶ ಇಲ್ಲದವನು ಸಾವಿರಾರು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದ್ದೀವಿ. ಅದು ಭಾಳಷ್ಟು ಮದುವೆಗಳನ್ನು ಮಾಡಿದ್ದೀವಿ, ಬಡವರದು, ಹ್ಯಾಂಡಿಕ್ರಾಫ್ಟ್ಗಳದು, ಇಂಥವು ಸಮಾಜಕ್ಕೆ ಏನು ಕೊಡಬೇಕು ಅದನ್ನು ಕೊಟ್ಟಿದ್ದೀವಿ. ಕಾರಣ ಏನಂದರೆ, ಒಂದು ಅಧಿಕಾರ ಇದ್ದರೆ ಎಲ್ಲಿ ಏನು ಕೆಲಸ ಆದರೂ ಹೋಗ್ತದೆ. ನೀವು ಮಾಗಡಿ ಕೆಂಪೇಗೌಡರು ಅಂತಂದ್ರಿ. ಕಳೆದ ತಿಂಗಳು ನಾವೊಂದು ನಾಡಪ್ರಭು ಕೆಂಪೇಗೌಡರ ಸೇವಾ ಸಮಿತಿ ಅಂತ ಮಾಡಿ 2 ದಿವಸ ವಾರ್ಡಲ್ಲಿ ದೇಣಿಗೆ ಕಲೆಕ್ಟ್ ಮಾಡೋಕೆ ಹೋಗಿದ್ದಕ್ಕೆ ನಾನು ನನ್ನ ಸ್ನೇಹಿತರು ಸಿದ್ದೇಗೌಡರು ಅಂತ ಇಬ್ಬರು 60 ಲಕ್ಷ 2 ದಿವಸದಲ್ಲಿ ಇದು ಒಂದು ತಿಂಗಳು ಕಲೆಕ್ಷನ್ ಮಾಡಬೇಕು ಅಂತಿದ್ವಿ. ಒಂದು 4-5 ಕೋಟಿ ಒಂದು ತಿಂಗಳಲ್ಲಿ ಬರೀ ದೇಣಿಗೆ ಕಲೆಕ್ಟ್ ಆಗುತ್ತೆ. ಕಾರಣ ನಾವೆಂದೂ ಯಾರನ್ನೂ ಏನು ಕೇಳ್ತಾ ಇದ್ದಾರಲ್ಲ, ಒಂದು ವಾರ್ಡ್ ಲೆವೆಲಲ್ಲಿ, ಬೇರೆ ಕಡೆ ಅಲ್ಲ, ಬರೀ ಒಂದು ವಾರ್ಡಲ್ಲಿ ಜನರ ಪ್ರೀತಿ ಗಳಿಸ್ಕೊಂಡ್ರೆ ಹಣ ಬೇಕಿಲ್ಲ ಅನ್ನೋಂಥದಕ್ಕೆ ಕೆಂಪೇಗೌಡರು ಸ್ಟ್ಯಾಚು ಮಾಡಿ ಉಳಿದಿದ್ದನ್ನು ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆ ಆರ್ಥಿಕ ಸಹಾಯ ಮಾಡಲಿಕ್ಕೆ ಅದನ್ನು ಬಳಸ್ಕೊಬೇಕು ಅಂತೇಳಿ ಪ್ರಾರಂಭ ಮಾಡಿದ್ದೀವಿ. ಹೋದ ವಾರದಲ್ಲಿ 2 ದಿವಸ ಮಾತ್ರ ಕೆಲಸ ಮಾಡಿದ್ವಿ. ಅದು 2-2 ಗಂಟೆ ಟೈಮು, ಬೆಳಗ್ಗೆ 8ರಿಂದ 10. ಒಂದು ತಿಂಗಳು ಆ ಥರ ಮಾಡಬೇಕು, 30 ದಿವಸ ಅಂತೇಳಿ. ನಮ್ಮಲ್ಲಿ ಒಂದು 8 ಬಡಾವಣೆ ಇದೆ, ಒಂದು ಬಡಾವಣೆನೇ ಕಂಪ್ಲೀಟ್ ಮಾಡಿಲ್ಲ. 60 ಲಕ್ಷ ಒಂದು ಬಡಾವಣೆಯಲ್ಲಿ ಆಗಿದೆ. ಸೊ ಹಂಗಾಗಿ ಸೇವೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರೆ ಯಾರಿಗಾದ್ರೂ ಅದು ಅವಕಾಶಗಳನ್ನು ತಾನಾಗಿ ಕೊಡ್ತಾರೆ. ನಮಗೆ ಮುತ್ತರಾಯನಗುಡಿಪಾಳ್ಯ ಇವತ್ತು ಪಕ್ಕದ ಹಳ್ಳಿಲೂ ದೇವರ ಪ್ರತಿಷ್ಠಾಪನೆ ಇತ್ತು, ಅಲ್ಲೂ ಸಹ ಕರೆದಿದ್ರು, ಹೋಗಿ ಬಂದ್ವಿ. ಈ ವಾರದಲ್ಲಿ 4-5 ದೇವಾಲಯಗಳ ಪ್ರತಿಷ್ಠಾಪನೆಯಲ್ಲಿ ಭಾಗವಹಿಸಿದ್ದೀವಿ. ನಮ್ಮ ಸಮಾಜಕ್ಕೆ ಏನು ಬೇಕು ಅದನ್ನು ಕೊಡ್ತಾ ಮಾಡ್ತಾ ಹೋಗಬೇಕು. ಬಟ್ ರಾಜಕಾರಣ ಇವತ್ತು ಬದಲಾವಣೆ ಆಗಿದೆ. ಸ್ವಾರ್ಥ ಎಲ್ಲಿ ಮತ ಇದೆ, ಎಲ್ಲಿ ನನಗೆ ಲಾಭ ಇದೆ ಅದನ್ನು ಮಾಡ್ತಾ ಹೋಗಿದ್ದಾರೆ. ಅದನ್ನು ಬಿಡಬೇಕಾಗಿದೆ. ಇವತ್ತು ದೇವ್ರ ಕೆಲಸಗಳಿರ್ಬೋದು, ಹಿರಿಯರ ಕೆಲಸಗಳಿರ್ಬೋದು, ಸಮಾಜದಲ್ಲಿ ತುಳಿತಕ್ಕೆ ಮತ್ತು ಅನ್ಯಾಯಕ್ಕೆ ಒಳಗಾದಂಥವ್ರು ಕೆಲಸಗಳು ಯಾರು ಮಾಡ್ತೀವಿ ಅದು ದೇವ್ರ ಕೆಲಸ ಮಾಡ್ದಂಗೆ ಆಗ್ತದೆ. ನನಗೆ ಮುತ್ತರಾಯನಗುಡಿ ಪಾಳ್ಯದಲ್ಲಿ ಏನೂ ಕೆಲಸವನ್ನು ಹೇಳಿರಲಿಲ್ಲ. ನನಗೆ ಈಗ ಮಾತ್ರ ನನಗೆ ಬೇಸರ ಇತ್ತು. ನಮ್ಮ ಗೋವಿಂದಣ್ಣ ಏನೋ ನನಗೆ ಹೇಳ್ತಾ ಇಲ್ವಲ್ಲ, ಅವು ರಾಜ್ಯದಲ್ಲಿ ಯಾವುದೋ ಮೂಲೆಯಲ್ಲಿ ನನಗೆ ಏನಾದರೂ ಕೆಲಸ ಹೇಳ್ತಾರೆ, ನನ್ನ ಕೈಲಾಗಿದ್ದ ಸೇವೆಯನ್ನು ತಗೊಳ್ತಾರೆ ಅಂತ. ಇದು ಸಾಲದು. ನನ್ನ ವೈಯಕ್ತಿಕವಾಗಿ ಏನಾದರೂ ಶಾಲೆಯದ ಇನ್ನೊಂದು ಮತ್ತೊಂದು ಜವಾಬ್ದಾರಿ ನನಗೆ ವಹಿಸ್ತಾರೆ, ಅದನ್ನು ನಾನು ಗೋವಿಂದಣ್ಣ ಮತ್ತು ಲಕ್ಷ್ಮೀಕಾಂತಣ್ಣ ಹೇಳಿದ್ದನ್ನು ಮಾಡಿಕೊಡ್ತೀವಿ. ಹಾಗೆ ನನ್ನ ಈ ಒಂದು ಪರಿಸ್ಥಿತಿಗೆ ಈ ಶಕ್ತಿ ತುಂಬಲಿಕ್ಕೆ ಈ ಊರು, ಈ ಊರಿನ ನಾನು ಹೆಮ್ಮೆಯಿಂದ ಹೇಳ್ತೀನಿ, ಈ ಊರು ಮತ್ತು ಈ ಊರಿನ ಪ್ರಮುಖರು ನಮ್ಮ ಗೋವಿಂದಣ್ಣ, ಇದೇ ಥರ ಇನ್ನೂ 3 ಜನ ಇದ್ದಾರೆ. ನಮ್ಮ ದೊಡ್ಡೇಗೌಡರು ಇರ್ಬೋದು, ಶೇಷಾಚಲ್ ಮೂರ್ತಿಯವರು ಇರ್ಬೋದು, ಶ್ರೀನಿವಾಸು ಮತ್ತು ಶಿವಭದ್ರೆ ಅಂತ. ಈ 5 ಜನ ಏನೂ ಇಲ್ಲದಂಥ ಒಂದು ಸಣ್ಣ ಹುಡುಗನ್ನ, ಒಬ್ಬ ರಿಕ್ಷಾ ಓಡಿಸ್ತಿದ್ದ ಹುಡುಗನ್ನ ಇವತ್ತು ರಾಜ್ಯ ಮಟ್ಟದಲ್ಲಿ ಗುರುಸುವಂಥ ಶಕ್ತಿಯನ್ನು ಅವರು 5 ಜನ ಸೇರಿ ಶಕ್ತಿಯನ್ನು ತುಂಬಿದ್ದಾರೆ. ಅವ್ರು ಯಾವ ಕೆಲಸ ಹೇಳಿದ್ರು ಮಾಡ್ತೀವಿ. ಆ ತಾಯಿ ಅವ್ರಿಗೂ ಶಕ್ತಿಯನ್ನು ಕೊಡಲಿ, ನಮಗೂ ಕೊಡಲಿ, ಈ ನಾಡು ಜನರಿಗೂ ಕೊಡಲಿ. ವಿಶೇಷವಾಗಿ ಮುತ್ತರಾಯನಗುಡಿ ಮಕ್ಕಳು ಏನಿದ್ದಾರೆ ಒಳ್ಳೆ ವಿದ್ಯಾವಂತರನ್ನಾಗಿ ರೂಪಿಸ್ಲಿ, ಆರೋಗ್ಯ ಕೊಡಲಿ. ತಾಯಿ ಯಾವಾಗೂ ನೆಮ್ಮದಿಯನ್ನ ಈ ಊರಿಗೆ ಇಟ್ಟಿರ್ಲಿ, ಹಸಿರಾಗಿ ಇಟ್ಟಿರ್ಲಿ. ಚೆನ್ನಪ್ಪರು ಕೆರೆ ಕಟ್ಟಿದ್ದಾರೆ ಊರಿಗೆ, ಆ ಕೆರೆ ಇವತ್ತು ಸಮೃದ್ಧಿಯಾಗಿದೆ.
ಅವತ್ತು ಹೆಲಿಕಾಪ್ಟರ್ 84ರಲ್ಲಿ ಹೆಲಿಕಾಪ್ಟರ್ ಇವರು ರಾಮಕೃಷ್ಣ ಹೆಗಡೆ ಅವ್ರನ್ನ ಕರೆಸಿ.
ಅಂತ ಒಳ್ಳೆ ಕೆಲಸಗಳು, ಅಂತ ಕೆಲಸಗಳನ್ನ ರಾಜಕಾರಣಿಗಳು ಮಾದರಿ ಆಗ್ಬೇಕು. ನಾನು ಬಾಲಣ್ಣ ಆಗ್ಲಿ, ಮಂಜಣ್ಣ ಆಗ್ಲಿ, ಯಾರಾದ್ರೂ ಇರ್ಲಿ, ನನ್ನ ಪಕ್ಷಗಳು ತಗೊಳ್ಳೋದಿಲ್ಲ. ಇನ್ನೇ ಯಾರೇ ಬರಲಿ ಶಾಸಕರು, ಏನು ಚೆನ್ನಪ್ಪಣ್ಣ ಅಂತವ್ರು ಮಾಡಿದ್ರು, ಒಂದೇ ಗ್ರಾಮ ಅಲ್ಲ, ಸಾಕಷ್ಟು ಗ್ರಾಮಗಳಿಗೆ ಒಳ್ಳೆ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅಂತ ಕೊಡುಗೆಗಳು ಕೊಡ್ತಕ್ಕಂಥ ಕೆಲಸ ಅವ್ರು ಹೋದ್ರು ಅವ್ರನ್ನ ಜ್ಞಾಪಿಸ್ಕೊಳ್ಳೋಂಥ ಕೆಲಸ ರಾಜಕಾರಣಿಗಳು ಮಾಡಬೇಕು. ಇವತ್ತು ಅದು ಮರೆ ಆಗ್ತಾ ಇದೆ. ಲಾಭ ಇದ್ದ ಕಡೆ ಕೆಲಸ ಮಾಡ್ತಕ್ಕಂಥ ಮನಸ್ಥಿತಿಗೆ ಎಲ್ಲ ಪಕ್ಷಗಳು ಬಂದಿದೆ. ಅದು ಹೋಗ್ಲಿ, ಇಂಥ ಮಾದರಿ ಗ್ರಾಮಗಳನ್ನು ಮಾಡ್ತಕ್ಕಂಥ ಕೆಲಸವನ್ನ ರಾಜಕಾರಣಿಗಳು ಮಾಡಲಿ ಅಂತೇಳಿ ಸಂದರ್ಭದಲ್ಲಿ ಚೆನ್ನಪ್ಪಣ್ಣವ್ರನ್ನು ಜ್ಞಾಪಿಸ್ಕೊಳ್ತೀವಿ. ಆ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ.
ಯಾವ ಥರ ಇದ್ದಾರೆ ಅಂದರೆ, ಒಂದು ಕೈ ಕೊಟ್ಟಿದ್ದ ದಾನ ಇನ್ನೊಂದು ಕೈ ಗೊತ್ತಾಗಬಾರ್ದು ನಂಗೆ. ಇವತ್ತು ನಮಗೆ ಪೂರ್ತಿ ಈಗ ಮೂಮೆಂಟ್ಸ್ ಏನಿದೆ, ಈಗೇನು ನಾವು ಕೊಡ್ತಾ ಇದ್ದೀವಿ, ಶಾಲಾ ಆಗ್ಬೋದು, ಮೂಮೆಂಟ್ ಸುಮಾರು ಒಂದು 2.5 ಲಕ್ಷ ರೂಪಾಯಿದ ಒಂದು ಮೂಮೆಂಟ್ಸ್ನ ಇವತ್ತು ನಮ್ಮ ಊರಿಗೆ ಒಂದು ದೇವಸ್ಥಾನಕ್ಕೆ ನಮ್ಮ ಒಂದು ಸಮಿತಿಗೆ ಅವರು ಕೊಟ್ಟಿದ್ದಾರೆ. ಅವ್ರು ಹೇಳಿದ್ರು, ನೀವು ಏನು ಬೇಕಾದ್ರೂ ಹೇಳಿ ನಾವು ಮಾಡ್ತೀವಿ, ನಿಮ್ಮ ಊರಿಗೆ ನಾವು ನಮ್ಮ ಕಡೆಯಿಂದ ಏನು ಆರ್ಥಿಕ ಸಹಾಯ ಏನು ಬೇಕಾದ್ರೂ ಮಾಡ್ತೀವಿ ಅಂತಂದರು. ಅದಕ್ಕೋಸ್ಕರ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಪೂರ್ತಿ ಒಂದು 2.5 ಲಕ್ಷ ರೂಪಾಯಿದಷ್ಟು ಮೂಮೆಂಟ್ಸ್ ಏನಿದೆ, ಈಗ ಶಾಲಾ ಆಗ್ಬೋದು, ಹಾರ ಆಗ್ಬೋದು, ಮತ್ತು ಮೂಮೆಂಟ್ಸ್ ಏನಾಗ್ಬೋದು, ಇದೆಲ್ಲ ಫ್ರೂಟ್ಸ್ ಆಗ್ಬೋದು, ಸ್ವಾಮೀಜಿಯವ್ರಿಗೆ ಏನು ಹಾರ ಬೇಕು, ಪ್ರತಿಯೊಂದು ಅವರು ಒಂದು ದೊಡ್ಡ ಒಂದು ಸಹಾಯದಿಂದ ಇವತ್ತು ನಮ್ಮ ಕಾರ್ಯಕ್ರಮ ಈ ಮಟ್ಟಕ್ಕೆ ನಡೆದಿದೆ.
ವರ್ಷಕ್ಕೊಂದು ನಾಟಕಕ್ಕೆ ಬಂದೇ ಬರ್ತಾರೆ.
ಯಾವುದೋ ಒಂದು ನಾಟಕಕ್ಕಾಗಲಿ ಒಂದು ಇದಕ್ಕೆ ಅವರ ಒಂದು ನಮ್ಮ ಒಂದು ಸಂಬಂಧ ತುಂಬ ಅನುಭವ ಸಂಬಂಧ. ಅವರು ಪ್ರತಿ ಯಾವುದೇ ಕಾರ್ಯಕ್ರಮಕ್ಕೆ ಹೇಳಿದ್ರು ಬರ್ತಾರೆ. ಅವ್ರು ತಮ್ಮ ಕೈಲಾದ ಒಂದು ಆರ್ಥಿಕ ಸಹಕಾರ ಮಾಡ್ತಾರೆ. ಇವತ್ತು ನಮಗೆ ಒಂದು ಪೂರ್ತಿ ಈಗ ಮೂವ್ಮೆಂಟ್ಸ್ ಇರೋದೆಲ್ಲ ಅವರು ನಮಗೆ ಒಂದು ಕಾರ್ಯಕ್ರಮ ನಡೆಯೋದಕ್ಕೆ ಒಂದು ಪ್ರೇರಣೆ ಆಗಿದ್ದಾರೆ. ಅವ್ರಿಗೆ ನಮ್ಮ ಕಡೆಯಿಂದ ಸಮಿತಿಯಿಂದ ಮತ್ತು ಗ್ರಾಮ ದೇವತೆ ಒಳ್ಳೇದು ಮಾಡಲಿ ಅಂತ ಹೇಳಿ ಸಮಿತಿಯಿಂದ ತುಂಬುರೋದೇ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀವಿ.
ತಾವು ಈ ದೇವರ ಸನ್ನಿಧಿನಲ್ಲಿ ಜನನಾಡಿಯಾಗಿ ಏನನ್ನು ಹಂಚ್ಕೊಳ್ತೀರಿ?
ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ನಾವು ದೇವಸ್ಥಾನಗಳನ್ನು ನಮ್ಮ ಪೂರ್ವಿಕರ ಕಾಲದಿಂದನೂ ಕೂಡ ನಿರ್ಮಾಣ ಮಾಡ್ಕೊಂಡು ಬಂದಿರತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಅವತ್ತು ನಿರ್ಮಾಣ ಆದಂಥವೆಲ್ಲ ಸುಮಾರು ಶಿಥಿಲ ಆಗಿದ್ದವು. ಈಗ ಅದನ್ನೆಲ್ಲ ಕೂಡ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಕೆಲಸವನ್ನು ಈಗಿನ ಪೀಳಿಗೆಯವರು ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಪ್ರತಿ ಗ್ರಾಮದಲ್ಲೂ ಕೂಡ ಗ್ರಾಮ ದೇವತೆದು ವಿಶೇಷವಾದಂಥದ್ದು ಮಾರಮ್ಮ ಅಂತ ನಾವು ಪೂಜೆ ಮಾಡ್ತೀವಿ. ಪ್ರತಿ ವರ್ಷ ಜಾತ್ರೆ ಕೂಡ ಮಾಡ್ತೀವಿ, ಹಬ್ಬ ಮಾಡ್ತೀವಿ. ಅಂದರೆ ಆ ತಾಯಿಯ ಆಶೀರ್ವಾದ ನಮ್ಗಳ ಮೇಲೆ ಇರಲಿ ಅಂತಕ್ಕಂಥದ್ದು ಇಲ್ಲಿಂದ ಬಂದಿರತಕ್ಕಂಥ ಪ್ರತೀತಿ. ಅವಳ ಆಶೀರ್ವಾದ ಇದ್ದರೆ ಸಕಾಲಕ್ಕೆ ಮಳೆ ಬೆಳೆ ಎಲ್ಲ ಆಗಿ ಎಲ್ಲರೂ ಕೂಡ ನೆಮ್ಮದಿಯಿಂದ ಜೀವನ ಮಾಡ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗ್ತದೆ ಅಂತಕ್ಕಂಥ ಒಂದು ನಂಬಿಕೆ ನಮಗೆಲ್ರಿಗೂ ಕೂಡ ಇದೆ. ಆ ನಂಬಿಕೆಯ ಮೇಲೆ ನಾವು ಇವತ್ತು ಜೀವನವನ್ನು, ಆ ಆಧಾರದ ಮೇಲೆ ನಾವು ಜೀವನವನ್ನು ನಡೆಸ್ತಾ ಇದ್ದೀವಿ. ಅದರಂತೆ ಮುತ್ತರಾಯನಗುಡಿ ಪಾಳ್ಯ ನೀವು ಹೇಳ್ದಂಗೆ ನಮಗೆ ಇದು ಒಂಥರ ತವ್ರ ಮನೆ ಇದ್ದಂಗೆ ಮುತ್ತರಾಯನಗುಡಿ ಪಾಳ್ಯ. ನಮ್ಮ ತಂದೆಯವ್ರ ಕಾಲದಿಂದನೂ ಕೂಡ ಈ ಭಾಗದ ಜನ ಹೆಚ್ಚು ಹೆಚ್ಚು ನಮ್ಮ ತಂದೆಯನ್ನು ಇಷ್ಟಪಡ್ತಿದ್ದಂಥದ್ದು, ನನಗೂ ಕೂಡ ಹೆಚ್ಚು ಬೆಂಬಲವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಮುಂದೆನೂ ಕೂಡ ಈ ಒಂದು ವಿಶ್ವಾಸವನ್ನು ಅದೇ ರೀತಿ ಗಟ್ಟಿಯಾಗಿ ಉಳಿಸ್ಕೊಂಡು ಹೋಗ್ತಕ್ಕಂಥ ಆ ಶಕ್ತಿಯನ್ನು ಆ ತಾಯಿ ಕೊಡಲಿ ಅಂತೇಳಿ ಆ ತಾಯಿಯಲ್ಲಿ ಮನವಿ ಮಾಡ್ತೀನಿ, ಪ್ರಾರ್ಥನೆ ಮಾಡ್ತೀನಿ ತಾಯಿಯಲ್ಲಿ.
ಸರ್, 5 ಬಾರಿ ಜನಮನ್ನಣೆಯನ್ನು ಗಳಿಸಿ ಶಾಸಕರಾಗಿದ್ದೀರಿ. ಮುಳಕಟ್ಟಮ್ಮ ಗ್ರಾಮದ ಮುತ್ತರಾಯನಗುಡಿ ಪಾಳ್ಯದ gramadevathe ಈ ಬಾರಿ ವಿಧಾನಸೌಧದ ಮೂರನೇ ಮಹಡಿನಲ್ಲಿ ನಮಗೆ ಒಂದು ಉನ್ನತ ಸ್ಥಾನವನ್ನು ಕೊಡಲಿ ಅಂತೇಳಿ ದೇವಿಯಲ್ಲಿ ವಿನಮ್ರವಾಗಿ ಪ್ರಾರ್ಥನೆ ಮಾಡ್ತೇನೆ.
ಮಂತ್ರಿಗಳಾಗಬೇಕು.
ಈಗ ನನಗೆ ನನ್ನ ಕ್ಷೇತ್ರದ ಜನತೆ ಅವರ ಹೃದಯದಲ್ಲಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದಕ್ಕಿಂತ ದೊಡ್ಡದು ಭವಿಷ್ಯ ಇನ್ನೊಂದು ಯಾವುದು ಇಲ್ಲ ಅಂತ ನನ್ನ ಭಾವನೆ. ಆದರೂ ಕೂಡ ನಮಗೆ ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಿಂದ ಶಕ್ತಿ ಬರಲಿಕ್ಕೆ ಸರ್ಕಾರದಲ್ಲಿ ಒಂದು ಉನ್ನತವಾದಂಥ ಸ್ಥಾನ ಸಿಕ್ಕಿದ್ರೆ ಇನ್ನೂ ಹೆಚ್ಚು ಕೆಲಸ ಕಾರ್ಯಗಳು ಆಗ್ತವೆ. ಈಗಲೂ ಕೂಡ ಈಗಿರ್ತಕ್ಕಂಥ ಸರ್ಕಾರದಲ್ಲಿ ನಮ್ಮ ಸಿದ್ದರಾಮಣ್ಣವ್ರು ಇರ್ಬೋದು, DK Shivakumar ಅವರು ಇರ್ಬೋದು, ಅವರ ಸಹಕಾರದಿಂದ ಹೆಚ್ಚು ಅಭಿವೃದ್ಧಿಯನ್ನು ನಾವು ಮಾಡ್ತಾ ಇದ್ದೇವೆ. ಇನ್ನೂ ಕೂಡ ಮಾಡಲಿಕ್ಕೆ ನಾನೇ ನೇರವಾಗಿ ಮಾಡ್ತಕ್ಕಂಥ ಶಕ್ತಿ ಭವಿಷ್ಯ ಅದೊಂದು ಅವಕಾಶ ಸಿಕ್ಕಿದ್ರೆ ಇನ್ನೂ ಹೆಚ್ಚು ಕೆಲಸ ಕಾರ್ಯಗಳಾಗ್ತವೆ ಅಂತ ನಂಬಿಕೆ.
ಸರ್, ತಮ್ಮೊಂದಿಗೆ ಹೇಮಾವತಿ ನೀರಾವರಿ ಹೋರಾಟ ಸಮಿತಿನಲ್ಲಿ ಆರಂಭದಲ್ಲಿದ್ದಂಥ BS Kumar ಅವರು, ಮತ್ತು ಪೂಜಾರಿಪಾಳ್ಯ ಕೃಷ್ಣಮೂರ್ತಿ ಅವರು, ಮತ್ತು ಬೆಂಗಳೂರು ಲಗ್ಗೆರೆ ನಾರಾಯಣ ಸ್ವಾಮಿ ಅವರು ಸದಾ ಚಟುವಟಿಕೆಯಲ್ಲಿ ಇರ್ತಕ್ಕಂಥವ್ರು ಇದ್ದಾರೆ. ಅವೆಲ್ಲ ಒಂದೇ ತಾಯಿ ಮಕ್ಕಳಂತೀರಿ.
ನಾರಾಯಣ ಸ್ವಾಮಿ ಅವರು ನಾವೆಲ್ಲ ರಾಜಕೀಯವಾಗಿ ಒಟ್ಟಿಗೆ ರಾಜಕೀಯ ಪ್ರಾರಂಭ ಮಾಡಿದಂಥವ್ರು.
ಇಲ್ಲಿ ಮಾತಾಡಿ ಜಾಗ ಕೊಡಿಸಿದ್ದು, ಸೀಟ್ ಕೊಡಿಸಿದ್ದು.
ಕಾರಣಾಂತರದಿಂದ ಸ್ವಲ್ಪ ಬೇರೆ ಬೇರೆ ಪಕ್ಷದಲ್ಲಿದ್ದೋ, ನಾವು ಬೇಗ ಬಂದು ಅವರು ಸ್ವಲ್ಪ ನಿಧಾನಕ್ಕೆ ಅರಿವಾಯಿತು, ನಮಗೆ ಬೇಗ ಅರಿವಾಯಿತು. ಅವ್ರು ನಿಧಾನಕ್ಕೆ ಅರಿವಾಗಿ ನಿಧಾನಕ್ಕೆ ಬಂದರು. ಅವ್ರು ನಮ್ಮ ಜೊತೆಲೇ ಬಂದಿದ್ರೆ ಬಟ್ ಅವರ ರಾಜಕೀಯ ಸ್ಥಿತಿಗತಿ ಇನ್ನೂ ಕೂಡ ಉತ್ತಮವಾಗಿ ಇರ್ತಿತ್ತು. ಬಹುಶಃ ಮುಂದೆ ಕೂಡ ಒಳ್ಳೆ ಅವಕಾಶಗಳು ಅವ್ರಿಗೆ ಸಿಗಲಿ, ಅವ್ರ ಜೊತೆ ನಾವು ಕೂಡ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.